Guys, ಯಾವಾಗಾದರೂ youtube ನ ಬಿಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದೀರಾ? ಅಂದ್ಕೊಂಡಿದ್ದೀರಾ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ, ತುಂಬ ಖುಷಿ ಸಿಗುತ್ತೆ ಈ ಒಂದು ವಿಡಿಯೋದಲ್ಲಿ. ನೋಡಿ, ನಾನು ನಿಮಗೆ ಡೈರೆಕ್ಟಾಗಿ ಒಂದು ಮಾತು ಹೇಳ್ತೀನಿ. ಕಮೆಂಟ್ ಬಾಕ್ಸನ್ನು ನೀವು ತೆಗೀತು ಅಂತಂದರೆ ಆ ಕಮೆಂಟ್ ಬಾಕ್ಸಲ್ಲಿ ಕೆಲವು ಒಳ್ಳೆ ಕಮೆಂಟ್ಸ್ಗಳಿರುತ್ತೆ, ಕೆಲವು ಕೆಟ್ಟ ಕಮೆಂಟ್ಸ್ಗಳಿರುತ್ತೆ, ಆಯಿತಾ? ಸೊ ಈಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂತಂದರೆ, ಯಾರು ಕೆಟ್ಟ ಕಮೆಂಟ್ ಮಾಡಿರ್ತಾರೋ, ಯಾರು ಕಾಲು ಎಳೆದಿರ್ತಾರೋ ಅಂಥ ಕಮೆಂಟ್ಸ್ಗಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಡೋದು ಜಾಸ್ತಿ, ಅರ್ಥ ಆಯ್ತಾ? ಅಂತಂದರೆ ಅಂಥ ಕಮೆಂಟ್ಸ್ಗಳಿಗೆ ಲೈಕ್ ಮಾಡೋದು ಜಾಸ್ತಿ, ರಿಯಾಕ್ಟ್ ಮಾಡೋದು ಜಾಸ್ತಿ ಅಲ್ವಾ? ಸೊ ನಮ್ಮ ಕಮೆಂಟ್ಸ್ಗಳಿಗೆ ನಾವು ಓಪನ್ ಮಾಡೋದೇ ಇವ್ನು ಈ ವೈದ್ಯನಿಗೆ ಏನು ಬೈದವ್ರೆ, ಈ ವೈದ್ಯನಿಗೆ ಏನು ಕೆಟ್ಟದಾಗ ಕಮೆಂಟ್ ಮಾಡೋರೆ, ಇದನ್ನು ನೋಡ್ತೀವಿ ಹೊರತು ಅವ್ರು ಏನು ವೀಡಿಯೋ ಮಾಡಿದ್ದಾರೆ ಅಂತ ಇವಾಗ ಯಾರೂ ನೋಡಲ್ಲ, ಆಯಿತಾ? ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡೋದು ಬಿಟ್ಬಿಟ್ಟವ್ರು ಇವಾಗ, ಒಯ್ತಾರೆ ಕಮೆಂಟ್ ಬಾಕ್ಸ್ಗೆ, ಯಾರು ಹೆಂಗೆ ಮಂಗಳಾರತಿ ಮಾಡೋರು ಅನ್ನೋದು ನೋಡ್ತಾರೆ, ಆಯಿತಾ? ನಾನು ನಿಮ್ಗೆ ಹೇಳೋದು ಹಿಂಗೆ, ಆಯಿತಾ? ಸೊ ನಿಮ್ಮ youtube ಲ್ಲೂ ಅಷ್ಟೇ, ನೀವು ಮಾಡ್ತಾ ಇದ್ದಾಗ ನಿಮ್ಮ ಬಗ್ಗೆನೂ ಹಿಂಗೆ ಯೋಚನೆ ಮಾಡೋದು, ಆಯಿತಾ? ನಿಮ್ಗೆ ಯಾರು ಕೆಟ್ಟದಾಗ ಕಮೆಂಟ್ ಮಾಡೋರೆ, ನಿಮ್ಮನ್ನ ಯಾರು ಕಾಲೆಳೆದವ್ರೆ, ಏನಂತ ಬೈದವ್ರೆ, ಅದನ್ನು ಇವ್ರು ನೋಡಿರ್ತಾರೆ ಪಕ್ಕ. ಈ ಥರ ಮೆಂಟಾಲಿಟಿ ಈಗ ಕೆಲವ್ರಿಗೆ ಇರುತ್ತೆ, ಆಯಿತಾ? ಸೊ ಹಾಗಾಗಿ ನೀವು youtube ನ ಬಿಡಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಒಂದ್ಸಲ ಯೋಚನೆ ಮಾಡಿ, ಒಂದು ಏಟರಾಗಿ ಕುತ್ಕೊಂಡು ನೀವು ಯೋಚನೆ ಮಾಡ್ತು ಅಂತಂದರೆ ಸೊ ನೀವು ಯಾವುದೇ ಕಾರಣಕ್ಕೂ ನೀವು ಬಿಡಲ್ಲ, ಆಯಿತಾ? ಬಿಡು ಕೂಡ್ದು, ಓಕೆ. ಸೊ ಈಗ ಈಗೆಲ್ಲ ಹೆಂಗೆ ಅಂತಂದರೆ ಗಾಯ್ಸ್, ಕಾಲೆಳೆಯೋದು, ಒಬ್ಬನ ಬಗ್ಗೆ ಕೆಟ್ಟದಾಗ ಮಾತಾಡೋದು, ಇದೆಲ್ಲ ತುಂಬ ಈಸಿ, ಆಯಿತಾ? ಒಬ್ಬನ ಆಡ್ಕೊಂಡಾಗ ತುಂಬ ಈಸಿ, ಅರ್ಥ ಆಯ್ತಾ? ಸೊ ಅದನ್ನು ತುಂಬ ಜನ ಮಾಡ್ತಾರೆ, ಅದು ಅದು ಮಾಡೋಕ್ಕೆ ಕೆಲಸ ಇದ್ದದು ಮಾಡ್ತಾರೆ, ಅರ್ಥ ಆಯ್ತಾ? ಸೊ ಯಾರೋ ಒಬ್ರು ನಾಡ್ಕೊತಾ ಇದೀವಿ ಅಂತಂದರೆ ಅವರು ನಾಡ್ಕೊಳ್ಳೋರು ಒಬ್ರು ಯಾರು ಇದ್ದೇ ಇರ್ತಾರೆ. ಇದನ್ನು ಇದಂತೂ ಪಕ್ಕ, ಇದಂತೂ ಬರೆದಿಟ್ಕೊಳ್ಳಿ, ಆಯಿತಾ? ಸೊ ನನ್ನ ಲೈಫಲ್ಲಿ ನನ್ನ ಬಗ್ಗೆ ಯಾರಾದರೂ ಕೆಟ್ಟದಾಗ ಏನಾದ್ರು ಮಾತಾಡೋದ್ರೆ ನಾನು ಮಾತಾಡ್ತೀನಿ, ಸಿಂಪಲ್ಲು, ಆಯಿತಾ? ಸೊ ನಮಗೂ ತಾಕತ್ತಿದೆ, ಆಯಿತಾ? ಸೊ ನಾವು ಎಲ್ಲ ನೋಡಿದ್ವಿ, ಸೊ ಹಾಗಾಗಿ ನಾವು ರಿಯಾಕ್ಟ್ ಮಾಡ್ತೀವಿ, ಸಿಂಪಲ್. ನೀವು ಈಗ ಹೇಳಿದ ತಕ್ಷಣ ಹೇಳ್ಕೊಂಡು ಕೇಳ್ಕೊಂಡು ಕೂತ್ಕೊಳ್ಳೋಕ್ಕೆ ಸೊ ನಾವೇನು ಐದು ವರ್ಷದ ಮಗು ಅಲ್ಲ, ಆಯಿತಾ? ಸೊ ಮಾತಾಡ್ತೀವಿ, ರಿಯಾಕ್ಟ್ ಮಾಡ್ತೀವಿ. ಹಂಗೆ ನೆಗೆಟಿವ್ ಕಮೆಂಟ್ ಮಾಡಿದಾಗಲೂ ಅಷ್ಟೇ, ಯಾವುದಕ್ಕೆ ರಿಯಾಕ್ಟ್ ಮಾಡಬೇಕು ಯಾವುದಕ್ಕೆ ರಿಯಾಕ್ಟ್ ಮಾಡಬಾರ್ದು ಅನ್ನೋದನ್ನ ನೀವು ತಿಳ್ಕೊಬೇಕು, ಆಯಿತಾ? ಸುಮ್ಮನೆ ಯಾರೋ ಕಮೆಂಟ್ ಮಾಡಿದ್ರು ನಾನು youtube ಬಿಡಬೇಕು, ನಾನು youtube ಮಾಡಲ್ಲ, ಅಥವಾ youtube ಲ್ಲಿ ನಾನು ದುಡ್ಡು ಬರ್ತಾ ಇಲ್ಲ, youtube ನಾನು ಮಾಡಲ್ಲ, youtube ಲ್ಲಿ ರೀಚ್ ಆಗ್ತಾಯಿಲ್ಲ, ನಾನು youtube ಮಾಡಲ್ಲ, ಈ ಥರ ಡಿಸಿಷನ್ಗೆ ಬಂತು ಅಂತಂದರೆ ನೀವೇನೂ ಮಾಡೋಕ್ಕಾಗಲ್ಲ ಲೈಫಲ್ಲಿ, ಆಯಿತಾ? ಸೊ ಮಾಡಬೇಕು, ಟೈಮ್ ತಗೊಳ್ಳಿ, ನಿಮ್ಮ ಲೈಫಲ್ಲಿ ಎಂಜಾಯ್ ಮಾಡಿ, ಆಯಿತಾ? ನಿಮ್ಮ ಪರ್ಸ್ನಲ್ ಲೈಫ್ಗೆ ಏನು ಸ್ಪೇಸ್ ಕೊಡಬೇಕು ಅದನ್ನು ಎಂಜಾಯ್ ಮಾಡಿ, ಇದನ್ನು ಎಂಜಾಯ್ ಮಾಡಿ, ಆಯಿತಾ? ಇದೊಂಥರ ಅಡಿಕ್ಷನ್ ನಿಮಗೆ, ಅರ್ಥ ಆಯ್ತಾ? ಸೊ ಇದು ಅಡಿಕ್ಷನ್ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಆಯಿತಾ? ನೀವೇನೋ ಸಿಗರೇಟು ಎಣ್ಣೆಗೇನು ಅಡಿಕ್ಟ್ ಆಗಿಲ್ವಲ್ಲ, ಅರ್ಥ ಆಯ್ತಾ? ಸೊ ಅಡಿಕ್ಟ್ ಆಗಿರೋದು ಒಳ್ಳೇದಕ್ಕೆ ಅಡಿಕ್ಟ್ ಆಗಿದ್ದೀರಾ. ಸೊ ತುಂಬ ಎಲ್ಪ್ ಆಗುತ್ತೆ ನಿಮಗೆ, ಆಯಿತಾ? ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸು ತುಂಬ ಚೆನ್ನಾಗಾಗುತ್ತೆ, ಮಾತಾಡೋ ರೀತಿ, ಟಾಕಿಂಗ್, ಇದೆಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ, ಆಯಿತಾ? ಸೊ ಒಂದು ಒಂದು ಫೇಸನ್ನು ಅಂದರೆ ಕ್ಯಾಮ್ರಾ ಫೇಸ್ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ ಅವಾಗ ನಿಮಗೆ, ಅರ್ಥ ಆಯ್ತಾ? ಸೊ ಇದೆಲ್ಲ ನಿಮಗೆ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೊ ತುಂಬ ಜನ ಈ ವೀಡಿಯೋ ಮಾಡೋರು, ಅದು ಮಾಡೋರು, ಇದು ಮಾಡೋರು, ಇವ್ರಿಗೆಲ್ಲ ಟೈಮ್ ಪಾಸು, ಸುಮ್ಮನೆ ಮಾಡೋಕ್ಕೆ ಕೆಲಸ ಇಲ್ದದವರು ಇವೆಲ್ಲ ಮಾಡ್ಕೊಂಡು ಕೂತಿರ್ತಾರೆ, ಇದಕ್ಕೆಲ್ಲ ಅವ್ರ ಅಪ್ಪ ಅಮ್ಮ ಪರ್ಮಿಷನ್ ಕೊಟ್ಟಿರ್ತಾರೆ, ಸೊ ಹಂಗೆ ಹಿಂಗೆ ಅಂತ ಇರ್ತಾರೆ. ಸೊ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಡಿ, ಆಯಿತಾ? ಸೊ ನೀವು ಲೈಫಲ್ಲಿ ಯಾವುದೇ ಮೂಲೆಗೆ ಹೋದರೂ ಕೂಡ ನೀವು ಧೈರ್ಯವಾಗಿ ನೀವು ಮಾತಾಡ್ಬೋದು, ಆ ತಾಕತ್ತು ನಿಮಗೆ ಬಂದಿರುತ್ತೆ. ಇವತ್ತಿಗೂ ಅಷ್ಟೇ, ನನಗೆ ಯಾವನಾದರೂ ಕರೆದ್ಬಿಟ್ಟು ಹಿಂಗೆ ಮಾತಾಡುಗುರು ಅಂತ ಯಾವನಾದರೂ ಒಂದು ಡಿಬೇಟ್ ಮಾಡ್ತು ಅಂತಂದರೆ, ಆಯಿತಾ, ಈ ಕಡೆ ನಾನು ಮಾತಾಡೋಕೆ ನಾನು ರೆಡಿ, ಅರ್ಥ ಆಯ್ತಾ? ಸೊ ಸುಮ್ಮನೆ ಬಂದಿಲ್ಲ, ಸುಮ್ಮನೆ ಖಾಲಿ ಪೋಲಿಗಳಲ್ಲ ನಾವು, ಅರ್ಥ ಆಯ್ತಾ? ಸೊ ಏನೋ ರೋಡಲ್ಲೇ ಇದ್ದು ರೋಡಲ್ಲೇ ಮಲಗಿ ರೋಡಲ್ಲೇ ಇದ್ದು ಓಡಾಡ್ತಾರೆ ನೋಡಿ, ಆಯಿತಾ? ಅವರಷ್ಟು ಸ್ಮಾರ್ಟು ಯಾರೂ ಇಲ್ಲ ಇವಾಗ. ಮನೆ ಒಳಗೆ ಬಾಗ್ಲಾಕಂದಿರ್ತಾರೆ ನೋಡಿ, ಅವರೆಲ್ಲ ಸ್ಮಾರ್ಟರು, ಆಯಿತಾ? ರೋಡಲ್ಲಿರೋನೇ ಸ್ಮಾರ್ಟು, ಆಯಿತಾ? ಅವ್ನಿಗೂ ಕೊಡಿ ಒಂದು ಯಾವುದೋ ಒಂದು ಕ್ಯಾಲ್ಕುಲೇಷನ್ ಕೊಡಿ, ಮಾಡಿ ಎಸಿತಾನೆ, ಆಯಿತಾ? ಈ ಒಳ್ಳೆ ಎ ಸಿ ಗಿಸಿಲೆಲ್ಲ ಕುತ್ಕೊಂಡು ಇರ್ತಾರೆ ನೋಡಿ, ಅವ್ರಿಗೆ ತಲೆನೇ ಇರಲ್ಲ, ಆಯಿತಾ? ಸೊ ಹಂಗೆ ಅದು ಈಗ ಸಿಚುವೇಶನು. ಸೊ ಹಾಗಾಗಿ ನಾನು ನಿಮಗೆ ಏನು ಹೇಳೋದು, ಸಿಂಪಲು, youtube youtube ಬಿಡೋದು ನೀವು ಯೋಚನೆ ಮಾಡೋಕ್ಕೋಗ್ಬೇಡಿ, ಕೆಟ್ಟ ಕಮೆಂಟ್ಸ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮಾಡ್ತಾರಿ ಮಾಡ್ತಾರಿ ಮಾಡ್ತಾರಿ, ಎಲ್ಲಿ ತನಕ ನೀವು ಮಾಡಬೇಕು ಅಂತಂದರೆ ಗೈಸ್, ನೀವೇನು ಅನ್ಕೊಂಡಿದ್ದೀರಾ ಅದನ್ನೆಲ್ಲ ಫುಲ್ಫಿಲ್ ಮಾಡಬೇಕು, ಅಲ್ಲಿ ತನಕ ಮಾಡ್ತಾರಿ. ಬಟ್ ತೋರಿಸಿ ಒಂದಿನ ನೀವೇನು ನಿಮ್ಮ ಕೇಪಬಲ್ ಏನಿತ್ತು, ನೀವೇನು ಪ್ರೂವ್ ಮಾಡ್ತಿದ್ದೀರಿ ಅನ್ನೋದನ್ನ ಒಂದಿನ ತೋರಿಸಿ, ಆಯಿತಾ? ಸೊ ನಾನು ಆದಷ್ಟು ರಿಯ ನನ್ನ ಲೈಫಲ್ಲಿ ನಾನು ಯಾರ್ಯಾರಿಗೆ ಏನೇನು ತೋರಿಸ್ಬೇಕು ಎಲ್ಲ ತೋರಿಸ್ಕೊಂಡೇ ಬರ್ತಾಯಿದ್ದೀನಿ. ಇವಾಗಲೂ ಅಷ್ಟೇ, ನಾನು ಇದುವರೆಗೂ ಯಾರ ಮುಂದೆನೂ ಸೋತಿಲ್ಲ, ಆಯಿತಾ? ಸೊ ಇವತ್ತು ನಾನು ಪ್ರೂವ್ ಮಾಡ್ತಾನೆ ಬಂದಿದ್ದೀನಿ, ಇವತ್ತು ನಂಬರ್ ಒನ್ನಲ್ಲೇ ಇದ್ದೀನಿ, ಆಯಿತಾ? ಯಾವನು ನನ್ನ ಕೆಳೆಯ ಎಳ ಕೆಳ ಕೆಳಗೆ ಎಳೆಯೋಕ್ಕಾಗಿಲ್ಲ, ಎಳೆಯೋಕ್ಕೂ ಬಿಡಲ್ಲ, ಎಳೆದ್ರೆ ಅವನ್ನೇ ತುಳಿದು ಎತ್ಬಿಡ್ತೀನಿ ಇವಾಗ, ಆಯಿತಾ? ಆ ಥರ ಕಾನ್ಫಿಡೆನ್ಸ್ ಇರಬೇಕು. ಆಡ್ಕೊಳ್ಳೋದು, ಇಂಡೈರೆಕ್ಟಾಗಿ ಮಾತಾಡೋದು ಇವೆಲ್ಲ ನಡೀತಾ ಇರುತ್ತೆ youtube ಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಆಯಿತಾ? ಸೊ ಯಾವಾಗದು ಯಾರು ಹೆಸರು ತಗೊಳ್ತು ಅಂತಂದರೆ ತಿರಿಕಳಿ, ಅವಾಗ ತೋರಿಸಿ ನಿಮ್ಮ ತಾಕತ್ತೇನು ಅಂತ, ಓಕೆ? ಸೊ ಯಾರನ್ನು ಬಿಡಬೇಡಿ, ಒಟ್ಟಿನಲ್ಲಿ ನಿಮ್ಮ ಲೈಫು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು, ಎಂಜಾಯ್ ಮಾಡಬೇಕು. ಯಾವುದು ಯಾವುದು ಮಾಡೋಕ್ಕಾಗಲ್ಲ ಅನ್ನೋದೇನಿಲ್ಲ, ಎಲ್ಲ ಮಾಡ್ಬೋದು, ಮಾಡಿ ಗೈಸ್, ಒಳ್ಳೇದಾಗಲಿ, ಓಕೆ? ಸೊ youtube quit ಮಾಡಬೇಡಿ. <laughs> ಇಷ್ಟನ್ನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you guys, love you all.